ಕೇಸ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಸಿಎಂ ಅವರ ಪತ್ನಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಇಡಿ ಇಕ್ಕಳದಿಂದ ಪಾರಾಗಿದ್ದಾರೆ ಸಿಎಂ siddaramaiahನವರ ಪತ್ನಿ. ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಇಡಿ ಸಲ್ಲಿಸಿದಂತಹ ಮೇಲ್ಮನವಿಯನ್ನ ವಜಾಗೊಳಿಸಿದೆ ಸುಪ್ರೀಂ ಕೋರ್ಟ್. ಮುಡಾ ಹಗರಣದಲ್ಲಿ ಇಡಿಗೆ ಸುಪ್ರೀಂ ಕೋರ್ಟ್ ತರಾಟೆಯನ್ನು ತೆಗೆದುಕೊಂಡಿದೆ. ಕೇಂದ್ರ ಸರ್ಕಾರದ ಕಪಾಳಕ್ಕೆ ನ್ಯಾಯದಂಡ ಬಾರಿಸಿದೆ ಅನ್ನೋದಾಗಿ ಸಿಎಂ siddaramaiahನವರು ಟ್ವೀಟ್ ಮಾಡಿದ್ದಾರೆ. ವಿಪಕ್ಷಗಳಿಗೆ ರಾಜಕೀಯವಾಗಿ ನನ್ನನ್ನ ಎದುರಿಸೋದಕ್ಕಾಗಲ್ಲ, ಕೇಂದ್ರ ಸರ್ಕಾರ ಸಿಬಿಐ ಇಡಿಯನ್ನ ದುರ್ಬಳಕೆ ಮಾಡಿಕೊಂಡಿದೆ, ನನ್ನ ಪತ್ನಿಯ ವಿರುದ್ಧ ಸುಳ್ಳು ಕೇಸನ್ನ ಸೃಷ್ಟಿಸಿ ಕಿರುಕುಳವನ್ನ ನೀಡಿದ್ರು ಅವರೆಲ್ಲ ಅನ್ನೋದಾಗಿ ಹೇಳ್ತಿದ್ದಾರೆ. ನ್ಯಾಯ ವ್ಯವಸ್ಥೆ ಮೇಲೆ ಭರವಸೆ ಮೂಡಿಸಿದೆ ಅನ್ನೋದಾಗಿ siddaramaiahನವರು ಟ್ವೀಟ್ ನಲ್ಲಿ ಇವೆಲ್ಲವನ್ನ ಗುಡುಗಿದ್ದಾರೆ. ರಾಜಕೀಯ ಮಾಡಿದಂತ ಬಿಜೆಪಿ ವಿರುದ್ಧ ಸಿಡಿದೆದ್ದಿದ್ದಾರೆ ಈಗ ಕಾಂಗ್ರೆಸ್ನ ಲೀಡರ್ಸ್. ಇಡಿಯನ್ನ ಬಿಜೆಪಿ ನಾಯಕರು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನೋದಾಗಿ siddaramaiahನವರು ಹೇಳಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಯಾಕಂದ್ರೆ ಮುಡಾ ಕೇಸ್ ವಿಚಾರವಾಗಿ ಇಡಿ ಹೈಕೋರ್ಟ್ ನಂತರದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಇವತ್ತು ವಿಚಾರಣೆ ಮಾಡಿರುವಂತ ಸುಪ್ರೀಂ ಕೋರ್ಟ್ ಅದನ್ನ ವಜಾ ಮಾಡಿದೆ, ಪುರಸ್ಕಾರ ಮಾಡಿಲ್ಲ. ಆ ನಿಟ್ಟಿನಲ್ಲಿ ಮತ್ತೊಂದು ಕಡೆಯಲ್ಲಿ ಇಡಿಯನ್ನು ಕೂಡ ತರಾಟೆಗೆ ತೆಗೆದುಕೊಂಡಿದೆ. ಏನೇನು ಎತ್ತ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಸಿಜೆ ಗವಾಯಿ ಅವರಿದ್ದಂತ ಪೀಠದಲ್ಲಿ ಇವತ್ತು ಈ ವಿಚಾರ ಬರುತ್ತೆ. ಅದಾದ್ಮೇಲೆ ಪರಿಶೀಲನೆ ಮಾಡಿ ಏನ್ ಮೇಲ್ಮನವಿಯನ್ನ ಇಡಿ ಸಲ್ಲಿಸಿತ್ತಲ್ಲ ಅದು ಇವತ್ತು ವಜಾ ಆಯ್ತು. ಆ ಮೂಲಕವಾಗಿ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಯಾಕಂದ್ರೆ ಮುಡಾ ಪ್ರಕರಣ ಸಿಎಂ siddaramaiahನವರ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಆಗೋದಕ್ಕೆ ಹೊರಟಿತ್ತು. ಇದನ್ನ ವಿಪಕ್ಷಗಳು ಗಟ್ಟಿಯಾಗಿ ಹಿಡ್ಕೊಂಡಿದ್ರು, ಪಾದಯಾತ್ರೆ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ಹೋರಾಟಗಳು ನಡೆಯಿತು, ದೊಡ್ಡ ಮಟ್ಟದ ಒಂದು ಬಿರುಗಾಳಿ ಎದ್ದಿತ್ತು ರಾಜಕೀಯದಲ್ಲಿ. ಬಟ್ ಈಗ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಆ ಮೂಲಕವಾಗಿ ಇಡಿಯನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ತರಾಟೆಗೆ ತೆಗೆದುಕೊಳ್ತಾರೆ. ಒಟ್ನಲ್ಲಿ ಮತ್ತೆ ಅದಾದ ಮೇಲೆ siddaramaiahನವರು ಟ್ವೀಟ್ ಮಾಡಿ ಹೇಳ್ತಾರೆ, ನ್ಯಾಯ ವ್ಯವಸ್ಥೆ ನನಗೆ ಭರವಸೆಯನ್ನ ಮೂಡಿಸಿದೆ, ಕೇಂದ್ರ ಸರ್ಕಾರ ಸಿಬಿಐ ಇಡಿ ಇವೆಲ್ಲವನ್ನ ದುರ್ಬಳಕೆ ಮಾಡ್ಕೊಂತಾ ಇದೆ, ನನ್ನ ಪತ್ನಿಯ ವಿರುದ್ಧ ಸುಳ್ಳು ಕೇಸನ್ನ ಸೃಷ್ಟಿಸಿ ಈ ರೀತಿ ರಾಜಕೀಯ ಆಗ್ತಿದೆ ಅನ್ನೋದಾಗಿ ಟ್ವೀಟ್ ನಲ್ಲಿ ಹೇಳ್ತಾರೆ.
Truth has emerged victorious again in Karnataka. BJP ensured lodging of a false complaint over Muda, Mysore Urban Development Authority, against wife of Chief Minister Shri Siddaramaiah.
The governor's office was misused to grant sanction for prosecution, and the court told Karnataka Lok Ayukta, appointed by the previous government, to investigate the entire matter. Lok Ayukta police has investigated the matter and filed a closure report. BJP then used this FIR to lodge an ED case against Shri Siddaramaiah. The High Court of Karnataka quashed the ED summons to wife of Shri Siddaramaiah.
ಇವತ್ತು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಪದೇ ಪದೇ ಬರೀ ಇಡಿ ಅಷ್ಟೇ ಅಲ್ಲ, ಇಡಿಯ ಸಂಪೂರ್ಣ ಇಲ್ಲಿವರೆಗೆ ಆಗಿರ್ತಕ್ಕಂಥ ಏನು ರೈಡ್ಗಳಿದೆ, ಇಡಿಯ ರೈಡ್ಗಳು ಸುಮಾರು 4,000ಕ್ಕೂ ಹೆಚ್ಚು ರೈಡ್ಗಳಿದ್ದಾವೆ. ಅದರಲ್ಲಿ 95% ಶೇಕಡ ಅಪೋಸಿಷನ್ ಪಾರ್ಟಿಗಳ ಮೇಲಿದೆ. ಒಟ್ಟಾರೆ ಇವತ್ತು ನೋಡಿದ್ರೆ 0.1% ಸಕ್ಸಸ್ ರೇಟ್ ಇಲ್ಲ ಇಡಿದು. ಅದು ಸಂಪೂರ್ಣ ಸುಪ್ರೀಂ ಕೋರ್ಟ್ ಭಾಳ ಹತ್ತಿರದಿಂದ ಗಮನಿಸಿದೆ. ಅದಕ್ಕಾಗಿ ಇಂಥ ಒಂದು ವರ್ಡಿಕ್ಟ್ ಕೊಟ್ಟಿದೆ. ಇದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನಕ್ಕೆ ಅರ್ಥ ಆಗುತ್ತೆ ಯಾವ ರೀತಿಯಾದಂಥ BJPಯವರು ಇಡಿನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ಆಗಿರಲಿ, ಫೆಮಾ ಆಗಿರಲಿ, ಇಡಿ ಆಗಿರಲಿ, ಇದನ್ನೆಲ್ಲ ಕಳೆದ 11 ವರ್ಷ.
ಪಾರ್ವತಿ ಮೇಡಮ್ ಆಗಲಿ, ಆದ್ರೂ ಇವರು ರಾಜಕೀಯ ದ್ವೇಷಕ್ಕೋಸ್ಕರ ಮುಖ್ಯಮಂತ್ರಿಗಳ ಮೇಲೆ, ನನ್ನ ಮೇಲೆ, ಪಾರ್ವತಿ ಮೇಡಮ್ ಮೇಲೆ ಆಪಾದನೆ ಮಾಡಿದರು. ಮಾನ್ಯ ನಮ್ಮ ಹೈಕೋರ್ಟು ನಮ್ಮ ಪರವಾಗಿ ತೀರ್ಪು ಕೊಟ್ಟಿತ್ತು, ಇವ್ರದ್ದೇನು ತಪ್ಪಿಲ್ಲ, ನಿರಪರಾಧಿಗಳು ಅಂತ ಹೇಳಿ. ಇದ್ರ ಮೇಲೆ ಅವರು ಅಪೀಲ್ ಹೋಗಿದ್ದರು ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ನ ಮಾನ್ಯ ಮುಖ್ಯ ನ್ಯಾಯಾಧೀಶ ಸಾಹೇಬರು ಅವರು ನ್ಯಾಯದ ಪರವಾಗಿ ನಿಂತಿದ್ದಾರೆ. ಹೈಕೋರ್ಟ್ ಏನು ತೀರ್ಪನ್ನು ಕೊಟ್ಟಿದೆ, ಆ ತೀರ್ಪು ಸರಿಯಾಗಿದೆ. ಇದರಲ್ಲಿ ಬೈರತಿ ಸುರೇಶ್ ಆಗಲಿ ಮತ್ತು ಪಾರ್ವತಿಯವರಾಗಲಿ ನಿರಪರಾಧಿಗಳು ಅಂತ ಹೇಳಿದ್ದಾರೆ. ಮತ್ತು ರಾಜಕಾರಣಕ್ಕೆ ಇದನ್ನು ಕೋರ್ಟನ್ನು ಉಪಯೋಗಿಸ್ಕೋಬೇಡಿ ಅಂತ ಹೇಳಿದ್ದಾರೆ. ಕೋರ್ಟ್ ಅಥವಾ ಇಡಿ ಇರಬೇಕು, ಉಪಯೋಗಿಸ್ಕೋಬೇಡಿ ಅಂತ ಹೇಳಿದ್ದಾರೆ. ನಿಮ್ದೇನಾದರೂ ಜಂಗಿ ಕುಸ್ತಿ ನಿಮ್ದೇನಾದರೂ ಅಪೋಸ್ ಮಾಡೋಂಗಿದ್ರೆ ಎಲೆಕ್ಷನಲ್ಲಿ ಮಾಡಿ, ನೀವು ಇದೇ ಥರ ಮುಂದೆ ಪಾರ್ವತಿ ಮೇಡಮ್ ಆಗಲಿ, ಆದ್ರೂ ಇವರು ರಾಜಕೀಯ ದ್ವೇಷಕ್ಕೋಸ್ಕರ ಮುಖ್ಯಮಂತ್ರಿಗಳ ಮೇಲೆ, ನನ್ನ ಮೇಲೆ, ಪಾರ್ವತಿ ಮೇಡಮ್ ಮೇಲೆ ಆಪಾದನೆ ಮಾಡಿದರು. ಮಾನ್ಯ ನಮ್ಮ ಹೈಕೋರ್ಟು ನಮ್ಮ ಪರವಾಗಿ ತೀರ್ಪು ಕೊಟ್ಟಿತ್ತು, ಇವ್ರದ್ದೇನು ತಪ್ಪಿಲ್ಲ,
ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಜೊತೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಆಗಿರುವಂತಹ ದುರ್ಗೇಶ್ ನಾಯ್ಕ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್, ನಿಜಕ್ಕೂ ಕೂಡ ಇವತ್ತು ಮುಡಾ ಪ್ರಕರಣ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿತ್ತು, ರಾಜಕೀಯ ಹೋರಾಟ, ಕೆಸರೆರಚಾಟ ಎಲ್ಲದಕ್ಕೂ ಕಾರಣ ಆಗಿತ್ತು. ಸುಪ್ರೀಂ ಕೋರ್ಟ್ ನಲ್ಲಿ ಇವತ್ತು ವಿಚಾರಣೆ ಹೇಗ್ ಸಾಗ್ತು? Siddaramaiah ಪತ್ನಿಗೆ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ. ಎಲ್ಲಾದ್ರೂ ಇವತ್ತು ರಿಲೀಫ್ ಸಿಕ್ಕಿರ್ಲಿಲ್ಲ ಅಂದಿದ್ರೆ ಇದು ಯಾವ ರೀತಿಯಾದಂತಹ ಕಾನೂನು ಕಂಟಕ ಎದುರಾಗಬೇಕಾಗಿತ್ತು ಅಂತ?
ಎಸ್ ಅಖಿಲೇಶ್, CM Siddaramaiah ಅವರ ಕುಟುಂಬದ ಮೇಲೆ ಬಂದಂತಹ ಮುಡಾ ಪ್ರಕರಣದ ಸೈಟ್ ಹಂಚಿಕೆ ಆರೋಪ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. CM Siddaramaiah ಅವರ ರಾಜಕೀಯಕ್ಕೂ ಕೂಡ ಸಂಕಷ್ಟವನ್ನು ತಂದಿತ್ತು. ಸುದೀರ್ಘ 40 ವರ್ಷದ ರಾಜಕೀಯದಲ್ಲಿ CM Siddaramaiah ಯಾವುದೇ ರೀತಿಯಾದ ಕಪ್ಪು ಚುಕ್ಕೆ ಇಲ್ಲದಂಥ ರಾಜಕೀಯವನ್ನು ಮಾಡಿದರು. ಆದರೆ ಈ ಒಂದು ಪ್ರಕರಣ ಈ ಒಂದು ಅವಧಿಯಲ್ಲಿ ಸಾಕಷ್ಟು ಕಂಟಕವನ್ನು ತಂದಿತ್ತು. CM Siddaramaiah ಅವರಿಗೂ ಕೂಡ ತಲೆನೋವನ್ನು ತಂದಂತ ಹೇಳ್ಬೋದು. ಯಾಕಂದರೆ ಈ ಒಂದು ಪ್ರಕರಣದಲ್ಲಿ ಏನು ಮೈಸೂರಿನ ಕೆಸರೆ ಗ್ರಾಮದ 3 ಎಕರೆ 16 ಗುಂಟೆ ಜಮೀನಿನ 14 ಸೈಟ್ ಇದ್ದಾವಲ್ಲ, ಈ ಒಂದು ಸೈಟ್ಗಳನ್ನ ಪಡೆದುಕೊಳ್ಳುವಲ್ಲಿ ಪಾರ್ವತಿಯವರು ತಮ್ಮ ಒಂದು CM ಅವರ ಪತಿಯಾದಂಥ CM ಅವರ ಪ್ರಭಾವವನ್ನು ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಆರೋಪ ಮಾಡಿ ಸಾಕಷ್ಟು ಸಾಮಾಜಿಕ ಕಾರ್ಯಕರ್ತರು ದೂರು ಕೊಟ್ಟಿದ್ದರು. TJ Abraham ಆಗಿರ್ಬೋದು, ಪ್ರದೀಪ್ ಆಗಿರ್ಬೋದು, ಅದ್ರ ಜೊತೆಗೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ದೂರು ದಾಖಲಿಸಿದ ನಂತರ ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದರಿಂದ ಸಾಕಷ್ಟು ಕಾನೂನು ಹೋರಾಟವನ್ನು CM Siddaramaiah ಅನುಭವಿಸಬೇಕಾಯಿತು. ಅದರ ಜೊತೆಗೆ ಲೋಕಾಯುಕ್ತ ತನಿಖೆ ಕೂಡ ಆಗಿರುವಂಥದ್ದು. ಹೀಗಾಗಿ ಲೋಕಾಯುಕ್ತ ಏನು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಬಿ ರಿಪೋರ್ಟನ್ನು ಸಲ್ಲಿಸಿದ್ರಿಂದ CM Siddaramaiah ಅವರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು. ಅದರ ವಿರುದ್ಧವಾಗಿ ED ಅಧಿಕಾರಿಗಳು ಕೂಡ ಸಾಕಷ್ಟು ತನಿಖೆಯನ್ನು ನಡೆಸ್ತಾ ಇದ್ರು. ಅದರ ಜೊತೆಗೆ CM ಪತ್ನಿ ಪಾರ್ವತಿ ಮತ್ತು ನಗರಾಭಿವೃದ್ಧಿ ಸಚಿವ ಬೈರತಿ ಬಸವರಾಜ್ ಅವರಿಗೆ ಸಮನ್ಸ್ ನೀಡಿ ಒಂದು ವಿಚಾರಣೆಗೆ ಒಳಪಡಬೇಕು ಅನ್ನುವಂಥ ಒಂದು ಸಮನ್ಸನ್ನು ನೀಡಿತ್ತು. ಆದರೆ ಆ ಒಂದು ಸಮನ್ಸ್ಗೆ ಹೈಕೋರ್ಟ್ನಲ್ಲಿ ಫೈಟ್ ಮಾಡಿದಂಥ CM ಕುಟುಂಬಸ್ಥರಾಗಿರ್ಬೋದು, ಬಸವರಾಜ್ ಆಗಿರ್ಬೋದು, ಅವರು ಈ ಒಂದು ಅರ್ಜಿಯನ್ನು ವಜಾಗೊಳಿಸುವಂಥ ಕೆಲಸವನ್ನು ಆಗಿತ್ತು. ಅದರ ಜೊತೆಗೆ ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಈ ED ಅಧಿಕಾರಿಗಳಿಗೆ ಇವತ್ತು ಹಿನ್ನಡೆಯಾಗಿದೆ. ಅದರಲ್ಲೂ ಕೂಡ ಅರ್ಜಿಯನ್ನು ವಜಾಗೊಳಿಸುವಂಥ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡಿರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತಿನ ಸುಪ್ರೀಂ ಕೋರ್ಟ್ನ ವಿಚಾರಣೆ ನೋಡೋದಾದರೆ IT ಮತ್ತು ED ಯಾವ ರೀತಿ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ ಅನ್ನುವಂಥ ಮಾತನ್ನು ಸುಪ್ರೀಂ ಕೋರ್ಟ್ನ CJ ಪೀಠದ ಗವಾಯಿ ಆಗಿರ್ಬೋದು, ವಿನೋದ್ ಕುಮಾರ್ ಆಗಿರ್ಬೋದು, ಅವರು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ರಾಜಕೀಯಕ್ಕಾಗಿ ರಾಜಕಾರಣಿಗಳು ರಾಜಕೀಯವನ್ನು ಮಾಡಲಿ, ಅದರ ಜೊತೆಗೆ ನೀವು ರಾಜಕೀಯಕ್ಕೆ ಇಳಿಬೇಡಿ ಅನ್ನುವಂಥ ಒಂದು ಕಟು ಟೀಕೆ ಮಾಡುವ ಮೂಲಕ ED ಅಧಿಕಾರಿಗಳಿಗೆ ತರಾಟೆಯನ್ನು ತೆಗೆದುಕೊಂಡಿರುವಂಥದ್ದು. ಹೀಗಾಗಿ CM Siddaramaiah ಅವರ ಈ ಒಂದು ಪ್ರಕರಣ CM ಪತ್ನಿಗೆ ಮತ್ತು ಬೈರತಿ ಬಸವರಾಜ್ ಅವರಿಗೆ ಬಿಗ್ ರಿಲೀಫನ್ನು ಕೊಟ್ಟಿದೆ. ಅದರ ಜೊತೆಗೆ ED ಅಧಿಕಾರಿಗಳು ಸಲ್ಲಿಸಿದಂಥ ಮೇಲ್ಮನವಿ ಇವತ್ತು ವಜಾ ಆಗಿರುವಂಥದ್ದು. ಇದರಿಂದ CM Siddaramaiah ಗೆ ರಾಜಕೀಯವಾಗಿ ಕೂಡ ಸಾಕಷ್ಟು ಬಲವನ್ನು ತಂದುಕೊಟ್ಟಿದೆ ಅಂತ ಹೇಳ್ಬೋದು. ಅದರ ಜೊತೆಗೆ ಈ ಒಂದು ತೀರ್ಪು Siddaramaiah ಕುಟುಂಬದ ಪರವಾಗಿ ಬರದೇ ಇದ್ದರೆ ED ಅಧಿಕಾರಿಗಳ ತನಿಖೆಯನ್ನು ಅನುಭವಿಸಬೇಕಂತ ಪರಿಸ್ಥಿತಿ CM ಕುಟುಂಬಕ್ಕೆ ಬರ್ತಾ ಇತ್ತು. ಅದರ ಜೊತೆಗೆ ಲೋಕಾಯುಕ್ತದ ಬಿ ರಿಪೋರ್ಟನ್ನು ಕೂಡ ಪ್ರಶ್ನೆ ಮಾಡುವಂಥ ಸಾಧ್ಯತೆ ಇತ್ತು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಇದೀಗ ಮೇಲ್ಮನವಿ ವಜಾ ಆಗಿರೋದ್ರಿಂದ CM ಕುಟುಂಬ ಅಂದರೆ CM ಅವರ ಪತ್ನಿ ಆಗಿರ್ಬೋದು, ಅವರ ಸೋದರ ಅಳಿಯ ಆಗಿರುವಂಥ ಅವರ ಜೊತೆಗೆ ಜಮೀನು ಮಾಲೀಕ ದೇವರಾಜ್ ಆಗಿರ್ಬೋದು, ಇತ್ತ ಬೈರತಿ ಬಸವರಾಜ್ ಕೂಡ ಒಂದು ರಿಲೀಫನ್ನು ಪಡೆದುಕೊಂಡಿದ್ದಾರೆ. ಹೀಗಾಗಿ CM Siddaramaiah ಅವರ ಇದ್ದಂಥ ರಾಜಕೀಯ ಕಪ್ಪು ಚುಕ್ಕೆ ಇದೀಗ ಕಳೆದಂತಾಗಿದೆ. CM Siddaramaiah ಅವರಿಗೆ ಮತ್ತಷ್ಟು ಬಲ ಬಂದಿದೆ ಅಂತ ಹೇಳ್ಬೋದು ಅಖಿಲೇಶ್.
ಎಸ್, ಜೊತೆಯಲ್ಲಿ ದುರ್ಗೇಶ, ಒಂದ್ ಕಡೆಯಲ್ಲಿ ಈಗ ಬಿಗ್ ರಿಲೀಫ್ ಸಿಕ್ಕಿದೆ, ಮತ್ತೆ ಈ ಪ್ರಕರಣ ಏನಿದೆ ಬಹಳ ಸೂಕ್ಷ್ಮವಾಗಿರುವಂತ ಪ್ರಕರಣ. ಆ ನಿಟ್ಟಿನಲ್ಲಿ ಇವತ್ತು ಅದು ಬೆನ್ನಲ್ಲೇ ಇದು ಬರ್ತಿದ್ದಂತೆ ಟ್ವೀಟ್ ಮಾಡಿ ಕುಟ್ಕಿದ್ರು. ಟ್ವೀಟ್ ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ರು, ಯಾವ ರೀತಿಯಾಗಿ, ಯಾಕಂದ್ರೆ ಇಷ್ಟು ದಿನದ ಸುದೀರ್ಘವಾಗಿರುವಂತ ಕಾನೂನು ಹೋರಾಟ, ಟ್ವೀಟ್ ನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ರು ಅಂತ.
ಖಂಡಿತ ಅಖಿಲೇಶ್, CM Siddaramaiah ಅವರ ವಿರುದ್ಧ ಮೈಸೂರು ಚಲೋ ಪಾದಯಾತ್ರೆಯನ್ನು ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಾಗಿ ಮಾಡಿತ್ತು. ಅದರ ಜೊತೆಗೆ CM Siddaramaiah ಅವರ ಪತ್ನಿ ಪಾರ್ವತಿಯವರ ಮೇಲೆ ಈ ಒಂದು ಆರೋಪವನ್ನು ಮಾಡಿದ್ರಿಂದ CM Siddaramaiah ಅವರು ಸಾಕಷ್ಟು ಮಾನಸಿಕವಾಗಿ ಕೂಡ ಕುಗ್ಗಿದ್ರು. ಈ ಒಂದು ಪ್ರಕರಣದಲ್ಲಿ ಅವರು ತಲೆನೋವಾಗಿತ್ತು. ಯಾಕಂದರೆ ಸುದೀರ್ಘವಾದಂಥ 40 ವರ್ಷದ ರಾಜಕೀಯ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆ ಇಲ್ಲದಂಥ ರಾಜಕೀಯವನ್ನು CM Siddaramaiah ಮಾಡ್ಕೊಂಡ್ಬಂದಿದ್ರು. ಆದರೆ ಈ ಒಂದು ಮುಡಾ ಪ್ರಕರಣದಲ್ಲಿ ಸಾಕಷ್ಟು ಆರೋಪಗಳು, ಯಾಕಂದರೆ ನಗರಾಭಿವೃದ್ಧಿ ಸಚಿವರ ಮೇಲೂ ಕೂಡ ಏನು ಹೆಲಿಕಾಪ್ಟರ್ನಲ್ಲಿ ದಾಖಲೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಅನ್ನೋಂಥ ಆರೋಪವನ್ನು ಮಾಡಿದರು. ಅದರ ಜೊತೆಗೆ ಸಾಕಷ್ಟು ದಾಖಲೆಗಳನ್ನು ತಿದ್ದುಪಡಿ ಮಾಡಿದ್ದಾರೆ. CM ಅವರು ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಹಲವು ಆರೋಪಗಳನ್ನು ಮಾಡಿ ಬಿಜೆಪಿ ಜೆಡಿಎಸ್ ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇತ್ತು. ಮೈಸೂರುವರೆಗೂ ಕೂಡ ಪಾದಯಾತ್ರೆ ನಡೆಸಿ CM Siddaramaiah ಅವರ ರಾಜೀನಾಮೆಗೆ ಸಾಕಷ್ಟು ಒತ್ತಾಯವನ್ನು ಮಾಡಿತ್ತು. ಹೀಗಾಗಿ CM Siddaramaiah ಅವರು ಕೂಡ ಇವತ್ತು ಒಂದು ಟ್ವೀಟ್ನಲ್ಲಿ ಸಾಕಷ್ಟು ತಮ್ಮ ಅಸಮಾಧಾನ, ಅಳಲನ್ನು ತೋಡಿಕೊಂಡಿರುವಂಥದ್ದು. ನನ್ನ ಕುಟುಂಬಕ್ಕಾಗಲಿ ನನಗಾಗಲಿ ಮಾನಸಿಕ ಕಿರುಕುಳವನ್ನು ಕೊಟ್ಟಿದ್ದಾರೆ, ದೌರ್ಜನ್ಯವನ್ನು ಮಾಡಿದ್ದಾರೆ.
Yes,
ಹೀಗಾಗಿ ಈ ಅಂತಹ ದುರ್ಬಳಕೆ, ಅಧಿಕಾರ ದುರ್ಬಳಕೆಯನ್ನು ಕೇಂದ್ರ ಸರ್ಕಾರ ಮಾಡಬಾರದು. ಇಡಿ ಮತ್ತು ಐಟಿಯನ್ನು ಯಾವ ರೀತಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬಳಸ್ಕೊಳ್ತಾ ಇದೆ ಅನ್ನೋದನ್ನು ಟ್ವೀಟ್ ಮೂಲಕ, ಕುಟುಕುವ ಮೂಲಕ CM Siddaramaiah ಕೇಂದ್ರ ಸರ್ಕಾರಕ್ಕೆ ಒಂದು ಚಾಟಿ ಬೀಸುವ ಕೆಲಸವನ್ನು ಮಾಡಿದ್ದಾರೆ ಅಖಿಲೇಶ್.
okay.